ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ UUCMSನಲ್ಲಿ ನೀವು login ಆದ ತಕ್ಷಣ ನಿಮಗೆ ಆಧಾರ್ ರೀವ್ಯಾಲಿಡೇಟ್ ಅನ್ನೋ ಒಂದು ಆಪ್ಷನ್ ತುಂಬ ಅಂದರೆ ತುಂಬ ಕಾಣಿಸ್ತಿದೆ. ಏನಕ್ಕಂತ ಅಂದರೆ ಎಷ್ಟೋ ಜನ ಡಿಗ್ರಿ ಅಡ್ಮಿಷನ್ ಅಂದರೆ ಇವಾಗ ಡಿಗ್ರಿ ಥರ್ಡ್ ಸೆಮ್ ಅವರು, ಫಿಫ್ತ್ ಸೆಮ್ ಅವರು ಅಡ್ಮಿಷನ್ ಫೀಸ್ನ ತುಂಬಬೇಕಂತ ವೇಟ್ ಮಾಡ್ತಾ ಇದ್ದೀರಾ, ಮತ್ತು ರಿವ್ಯಾಲ್ಯೂಯೇಷನ್ ಹಾಕಬೇಕಂತ ಎಷ್ಟೋ ಜನ ವೇಟ್ ಮಾಡ್ತಾ ಇದ್ದೀರಾ. ಸೊ ನೀವು UUCMSನ ಓಪನ್ ಮಾಡಿ ಆಧಾರ್ ಅಪ್ಡೇಟ್ ಮಾಡ್ದೇನೆ ನೀವು ಇದನ್ನು ಅಡ್ಮಿಷನ್ ಮಾಡೋಕ್ಕೂ ಬರಲ್ಲ, ರಿವ್ಯಾಲ್ಯೂಯೇಷನ್ ಹಾಕೋಕ್ಕೂ ಬರಲ್ಲ. ಸೊ ಇವಾಗ ಈ ರೀತಿ ಪ್ರಾಬ್ಲಮ್ ಬರ್ತಿದೆ. ನೀವು ಸ್ಕ್ರೀನಲ್ಲಿ ಕಾಣಿಸ್ತಿರ್ಬೋದು ಆಧಾರ್ ರಿವ್ಯಾಲಿಡೇಟ್ ಅಂತ. ನೀವು ಅಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಹೆಸರು ಹಾಕ್ತೀರಾ, ಫೋನ್ ನಂಬರ್ ಹಾಕ್ತೀರಾ, ಅದೇ ರೀತಿ ಆಧಾರ್ ಕಾರ್ಡ್ ನಂಬರ್ ಹಾಕಿ OTP ಕೊಡ್ತೀರಾ, OTPನೂ ಹಾಕ್ತೀರಾ. OTP ಹಾಕಿ ಸಬ್ಮಿಟ್ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಸರ್ವರ್ ಹೋಗ್ತಾ ಇದೆ. ಮಿನಿಮಮ್ 4-5 ಡೇಸ್ ಆಯಿತು ಇದೇ ಪ್ರಾಬ್ಲಮ್ ಆಗ್ತಿದೆ. ಮತ್ತು ಡೂಪ್ಲಿಕೇಟ್ ID ಅಂತ ಈ ರೀತಿ ಕೂಡ ಬರ್ತಿದೆ. ಸೊ ಇದೆಲ್ಲ ಪ್ರಾಬ್ಲಮ್ ಬರ್ತಾ ಇದೆ. ಈ ಪ್ರಾಬ್ಲಮ್ಗೆ ಯಾವ ರೀತಿ ಸೊಲ್ಯೂಷನ್ ಅಥವಾ ನಿಮ್ಮ ಮೈಂಡಿಗೆ ರಿಲ್ಯಾಕ್ಸ್ ಆಗುವಂಥ ಕೆಲವೊಂದು ನಾನು ಟ್ರಿಕ್ಗಳನ್ನ ಹೇಳ್ತಾ ಇದ್ದೀನಿ, ಕೆಲವೊಂದು ಮಾತುಗಳನ್ನ ಹೇಳ್ತಾ ಇದ್ದೀನಿ. ನೀವು ಸಿಂಪಲಾಗಿ ಇದೇ ರೀತಿ ಫಾಲೋ ಮಾಡಿದ್ರೆ ಸಾಕು, ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಏನಂತ ಅಂದರೆ, ಈ ಪ್ರಾಬ್ಲಮ್ ಯಾರ್ಯಾರಿಗೆ ಬರ್ತಾ ಇದೆಯಲ್ಲ, ಆಧಾರ್ ರಿವ್ಯಾಲಿಡೇಟ್ ಪ್ರಾಬ್ಲಮ್ ಬರ್ತಾ ಇದೆಯಲ್ಲ, ಸೊ ಅವರು ಈ ವಿಡಿಯೋನ ಕೊನೆವರೆಗೂ ನೋಡಿ. ಅಕಸ್ಮಾತ್ ಏನಾದ್ರು ಆಧಾರ್ ರಿವ್ಯಾಲಿಡೇಟ್ ಆಗಿ ABC ID create ಮಾಡೋದಿದ್ರೆ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ABC ID ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಬೋದು. ಮತ್ತು ಈ ವಿಡಿಯೋ ಕೊನೆಯಲ್ಲೂ ಕೂಡ ಅದನ್ನು ಸ್ಕ್ರೀನ್ ಮೇಲೆ ಶೋ ಮಾಡ್ತೀನಿ ಲಿಂಕ್ನ, ಅದನ್ನು ನೀವು ಕ್ಲಿಕ್ ಮಾಡಿಕೊಂಡು ನೋಡ್ಬೋದು. ಸೊ ಇವಾಗ ಆಧಾರ್ ಕಾರ್ಡಿಂದು ಪ್ರಾಬ್ಲಮ್ ಬರ್ತಾ ಇದೆ. ಸೊ ಆಧಾರ್ ಕಾರ್ಡಿಂದ ಏನಕ್ಕೆ ಪ್ರಾಬ್ಲಮ್ ಬರ್ತಾ ಇದೆ, ಯಾತಕ್ಕೋಸ್ಕರ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಹೊಸೊಬ್ರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ಕಾಲೇಜಿಗೆ ಸಂಬಂಧಪಟ್ಟಿರೋ ಎಲ್ಲ ಮಾಹಿತಿಗಳನ್ನ UUCMSನಲ್ಲಿ ಅಡ್ಮಿಷನ್ ಆಗಲಿ, ಆಮೇಲೆ ರಿವ್ಯಾಲ್ಯೂಯೇಷನ್ ಆಗಲಿ ಹಾಗೂ ಇನ್ನಿತರ ಪ್ರತಿಯೊಂದು ಮಾಹಿತಿಗಳನ್ನು ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಅಷ್ಟೇ ಅಲ್ಲದೆ ಮತ್ತು ನಾನು SSP scholarship, NSP scholarship ಹಾಗೂ private scholarship, government job update, private job update ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದು ಕಾಲೇಜ್ ಮಕ್ಕಳಿಗೆ ಹೇಳಿ ಮಾಡಿಸಿರೋಂಥ ಯೂಟ್ಯೂಬ್ ಚಾನಲ್ ಅಂತ ಹೇಳ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ಜಾಯ್ನ್ ಆಗಿಬಿಟ್ಟು ಅಲ್ಲಿ ನನ್ನ ಫೋನ್ ನಂಬರ್ ಇರುತ್ತೆ, ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮದು ಸೊಲ್ಯೂಷನ್ನ ತಿಳ್ಕೊಳ್ಬೋದು. ಇಲ್ಲ ವಾಟ್ಸಪ್ ಮೆಸೇಜ್ ಮಾಡಿದ್ರು ಕೂಡ ರಿಪ್ಲೈ ಮಾಡ್ತೀನಿ. ಅಷ್ಟು ಆಗಿಲ್ಲ ಅಂದರೆ comment ಬಾಕ್ಸ್ನಲ್ಲಿ comment ಮಾಡಿ, ನಾನು ಅದಕ್ಕೂ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡಲ್ಲ, ಇದ್ರ ಬಗ್ಗೆ ನಾನು ಹೇಳ್ತೀನಿ. ಇವಾಗ ಫಸ್ಟ್ ಆಫ್ ಆಲು ಎಷ್ಟೋ ಜನ ಕಾಲೇಜ್ ಅಡ್ಮಿಷನ್ ಫೀಸ್ ತುಂಬಬೇಕಂತ UUCMSನ ಓಪನ್ ಮಾಡ್ತಿದ್ರೆ, ಮತ್ತು ರಿವ್ಯಾಲ್ಯೂಯೇಷನ್ ಹಾಕ್ಬೇಕಂತ UUCMSನ ಓಪನ್ ಮಾಡ್ತಿದ್ರೆ, ಬಟ್ ಅಲ್ಲಿ ಆಧಾರದ ರಿವ್ಯಾಲಿಡೇಟಿಂದು ಪ್ರಾಬ್ಲಮ್ ಬರ್ತಾ ಇದೆ. ಸೊ ಇದೇನು ಪ್ರಾಬ್ಲಮ್ ಬರ್ತಾ ಇದೆ ಅಂತಂದರೆ, ಫಸ್ಟ್ ಆಫ್ ಆಲ್ ನಾನು ಹೇಳೋದು ಗಮನ ಇಟ್ಟು ಕೇಳಿ ಫ್ರೆಂಡ್ಸ್, ಏನಕ್ಕೆ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ? ನಿಮ್ದು ಅಷ್ಟೇ ಪ್ರಾಬ್ಲಮ್ ಬರ್ತಿದೆನಾ, ಅಥವಾ ನಿಮ್ಮ ಕಾಲೇಜಿಂದ ಅಷ್ಟೇ ಪ್ರಾಬ್ಲಮ್ ಬರ್ತಿದ್ದೇನಾ, ಅಥವಾ ನಿಮ್ಮ ಯೂನಿವರ್ಸಿಟಿದ ಅಷ್ಟೇ ಪ್ರಾಬ್ಲಮ್ ಬರ್ತಿದ್ದೇನಾ ಅಂತ ಹೇಳ್ತಿದ್ದೀನಿ. ಇಲ್ಲ ಫ್ರೆಂಡ್ಸ್, ನಿಮ್ಮ ಕಾಲೇಜಿಂದು ನಿಮ್ಮದು ನಿಮ್ಮ ಯೂನಿವರ್ಸಿಟಿನ ಪ್ರಾಬ್ಲಮಲ್ಲಿ ಇದು all over India problem. So all over India ಅಂದ ತಕ್ಷಣ ಸರ್ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ UUCMS ಇದೆ, ಬೇರೆ ಕಡೆ ಇಲ್ಲ ಅಂತ ಹೇಳ್ಬೋದು. So all over India UUCMS ಇಂದು ಇದು ಪ್ರಾಬ್ಲಮ್ ಅಲ್ಲ. ಪ್ರಾಬ್ಲಮ್ ಬರ್ತಿರೋದು ಯಾವುದಂತ ಅಂದರೆ Aadhaar service problem. So UUCMS problem ಅಲ್ಲ, ಯೂನಿವರ್ಸಿಟಿ ಪ್ರಾಬ್ಲಮ್ ಅಲ್ಲ, ಯಾವುದೇ ಶೈಕ್ಷಣಿಕದ್ದು ಯಾವುದೇ ಪ್ರಾಬ್ಲಮ್ ಅಲ್ಲ. ಪ್ರಾಬ್ಲಮ್ ಬರ್ತಿರೋದು ಯಾವುದಂತ ಅಂದರೆ ಆಧಾರ್ ಕಾರ್ಡ್ ಸರ್ವರ್ ಇಲ್ಲ. ಎಕ್ಸಾಂಪಲ್, ಇವಾಗ ಆಧಾರ್ಗೆ ಸಂಬಂಧಪಟ್ಟಿರೋದು UUCMS ಅಲ್ಲದೆ ಬೇರೆ ಯಾವುದನ್ನು ಮಾಡ್ಲಿಕ್ಕೆ ಹೋದರೂ ಕೂಡ ಆಧಾರ್ದು ಸರ್ವರ್ ಇಲ್ಲ. So Aadhaar server full down ಆಗಿದೆ. ಆಧಾರ್ ಸರ್ವರ್ ತೆಗ್ದಿದ್ದಾರೆ, ಆಧಾರ್ ಸರ್ವರ್ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮಗೆ ಈ ರೀತಿ ಪ್ರಾಬ್ಲಮ್ಸ್ ಬರ್ತಾ ಇದೆ. ಸೊ ನೀವು ನಾನೇನು ಹೇಳ್ತಿದ್ದೀನಿ ಅಂತ ಅಂದರೆ, ಇದಕ್ಕೆ ನೀವು ಭಾಳ ಜಾಸ್ತಿ ಟೆನ್ಷನ್ ಆಗೋಕೆ ಹೋಗಬೇಡಿ. ಆಧಾರ್ ಸರ್ವರು ಮಿನಿಮಮ್ 4-5 ಡೇಸ್ ಆಯಿತು, ಫುಲ್ ತೆಗೆದುಬಿಟ್ಟಿದ್ದಾರೆ. ಆಲ್ರೆಡಿ ಆಧಾರ್ ಸೇವಾ ಕೇಂದ್ರಕ್ಕೆ ನಾವು ಕಾಲ್ ಮಾಡಿ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಕಾಲೇಜ್ ಕಡೆಯಿಂದಾಗಲಿ ನಾವು ಕೂಡ ಆಗಲಿ. ಅವ್ರು ಏನು ಹೇಳಿದ್ದಾರೆ, ವಿತಿನ್ 2-3 ಡೇಸ್ನಲ್ಲಿ ನಾವು ಇದು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಸೊ ಅಪ್ಡೇಟ್ ಆಗ್ತಿರೋದಕ್ಕೆ ತಾಂತ್ರಿಕ ದೋಷಗಳಿದೆ. ಸೊ ವಿತಿನ್ 2-3 ಡೇಸ್ನಲ್ಲಿ ನಾವು ಈ ಸರ್ವರ್ನ ಸರಿ ಮಾಡ್ತೀವಿ. ಆವಾಗ ನೀವು ಎಲ್ಲ ಆಧಾರ್ ಸರ್ವಿಸ್ ಏನೇನು ಸಂಬಂಧಪಟ್ಟಿದ್ದಿದೆ ಅದುಗಳನ್ನ ನೀವು ಅಪ್ಡೇಟ್ ಮಾಡ್ಕೊಳ್ಬೋದು ಸೊ ಅಂತಲೂ ಕೂಡ ಅವ್ರು ಅಪ್ಡೇಟ್ ಮಾಡಿದ್ದಾರೆ. ಸೊ ನಾನು ಹೇಳ್ತಿರೋದು ಇಷ್ಟೇ, ವೆರಿ ಸಿಂಪಲ್ ಫ್ರೆಂಡ್ಸ್. ಇಷ್ಟು ದಿನ ವೇಟ್ ಮಾಡಿದ್ದೀರಾ, ಸೊ ನಿಮಗೆ ಫೀಸಿಗಾಗಲಿ ರಿವ್ಯಾಲ್ಯೂಷನ್ಗಾಗಲಿ ಪ್ರಾಬ್ಲಮ್ ಆಗ್ತಿರ್ಬೋದು. ನಾನು ಅದ್ರ ಬಗ್ಗೆ ನಾನು ಹೇಳ್ತಿದ್ದೀನಿ ಏನಂತ ಅಂದರೆ, 1-2-3 ಡೇಸ್ ವೇಟ್ ಮಾಡಿ. ಆಧಾರ್ ಸರ್ವಿಸ್ ಏನಿದೆ ಅಲ್ವಾ, ಅವರು ಸರ್ವರ್ ಸದ್ಯದಲ್ಲೇ ಬಿಡ್ತಾರೆ. ಬಿಟ್ಟ ತಕ್ಷಣ ನೀವು ಅಲ್ಲಿ ಹೋಗಿ ಹೆಸರು ಹಾಕಿ OTP ಹಾಕಿ ಅಪ್ಡೇಟ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಅಪ್ಡೇಟ್ ಆಗುತ್ತೆ. ಅವಾಗ ನೀವು ಅಡ್ಮಿಷನು ಮಾಡ್ಕೊಳ್ಬೋದು, ರಿವ್ಯಾಲ್ಯೂಷನ್ ಹಾಕೋದು, ಹಾಗೆ ಮತ್ತು ಏನಾದರೂ ಅಪ್ಡೇಟ್ ಇದ್ದರೆ ಅಪ್ಡೇಟು ಮಾಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಇಷ್ಟೇ. ಇದು ನಿಮ್ಮ ಪ್ರಾಬ್ಲಮ್ ಅಲ್ಲ, ನಿಮ್ಮ ಯೂನಿವರ್ಸಿಟಿದೆಲ್ಲ ಆಧಾರ್ ಕಾರ್ಡಿಂದು ಏನಿದೆ ಅಲ್ವಾ, ಆಧಾರ್ ಸರ್ವಿಸಿಂದ ಪ್ರಾಬ್ಲಮ್ಮು. ಸೊ ಆಧಾರ್ ಸರ್ವಿಸಿಗೆ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡಿದ್ದೀವಿ. ಅವ್ರೇನು ಹೇಳಿದ್ದಾರೆ, ಸರ್ವರ್ ಬರೋ ತನಕ ವೇಟ್ ಮಾಡಿ, ನಿಮ್ಗೆ ಅಷ್ಟೇ ಅಲ್ಲ ಆಲ್ ಓವರ್ ಇಂಡಿಯಾದಲ್ಲೇ ನಾವು ಆಧಾರ್ ಸರ್ವಿಸ್ನ ಡೌನ್ ಮಾಡಿದ್ದೀವಿ, ಅಪ್ಡೇಟ್ ಮಾಡ್ತಾ ಇದ್ದೀವಿ. ಸೊ ವೇಟ್ ಮಾಡಿ, ಸರ್ವರ್ ಬಂದ ತಕ್ಷಣ ನೀವು ಅಲ್ಲಿ ಹೋಗಿ ಅಪ್ಡೇಟ್ ಮಾಡ್ಕೊಂಡ್ರೆ ನಿಮ್ದೆಲ್ಲ ಅಪ್ಡೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೀವು ವೇಟ್ ಮಾಡಿ, ಸರ್ವರ್ ಬಂದ ತಕ್ಷಣ ಅಪ್ಡೇಟ್ ಮಾಡ್ಕೊಳ್ಳಿ. ವಿತಿನ್ 2-3 ಡೇಸ್ ಅಂದಿದ್ದಾರೆ. ಆಲ್ರೆಡಿ ನಿನ್ನೆ 1 ಡೇ ಆಗಿದೆ, ಮತ್ತೊಂದು 2 ಡೇಸ್ ಇರ್ಬೋದು, ಇಲ್ಲ ನಾಳೆಯಿಂದ ಅಪ್ಡೇಟ್ ಆಗ್ಬೋದು. ಸೊ ಅವಾಗ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಡೌಟ್ ಇದ್ದರೆ comment ಬಾಕ್ಸಲ್ಲಿ comment ಮಾಡಿ ಅಂತ ಹೇಳ್ತಾ, ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. Okay, thank you friends, bye.